ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಎಲ್ಲರೂ ಆರಾಮಿದ್ದೀರಂತ ಅನ್ಕೋತೇನೆ. ಇದು ನಮ್ದು ಕರ್ನಾಟಕ ಟೂರ್ದಲ್ಲಿ 13ನೇ ದಿನದ ಜರ್ನಿ. ಮುರುಡೇಶ್ವರ ಕಡೆಗೆ ಹೊಂಟಿದ್ದೀವಿ. ಇವತ್ತು ರಟ್ಟನಹಳ್ಳಿ ಹೋಗಿ ಕಣಿವಿ ಒಂದು ಪ್ಲೇಸ್ ನೋಡ್ಕೊಂಡು ಮುರುಡೇಶ್ವರ ಕಡೆಗೆ ಹೋಗ್ಬೇಕು. ಕಣಿವಿ ಯಾವ ರೀತಿ ಇದೆ ಅಂತ ಎಲ್ಲ ತೋರಿಸ್ತೇನೆ. ಇವಾಗ ನಿನ್ನೆ ಇದ್ದಂತ ಕೊಟ್ಟೂರು ಬಸವೇಶ್ವರ ಸ್ವಾಮಿ ಮಠದಲ್ಲಿ ಹೋಗಿ ಒಂದು ದರ್ಶನ ಪಡ್ಕೊಂಡು ನಾವು ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲೇ ಆದ್ರೂ ನಾಷ್ಟಕ್ಕೆ ತರಿಸಿ ನಾಷ್ಟ ಮಾಡ್ಕೊಂಡು ಹೋಗ್ಬೇಕು ಮತ್ತೆ ರಟ್ಟನಹಳ್ಳಿ ಕಡೆ. ಗುರು, ಈ ಕಡೆ ಪ್ರತಿ ಒಂದು 500 ಮೀಟರ್ 1 ಕಿಲೋಮೀಟರ್ನಾಗ 4-5 ದೇವಸ್ಥಾನ ಸಿಗ್ತದ. ನಿನ್ನೆ ನಾವು ಇದ್ದೇವೆ ನೋಡ್ರಿ, ಅಲ್ಲಿ 1 ಕಿಲೋಮೀಟರ್ ಒಳಗೆ 4-5 ದೇವಸ್ಥಾನ ಮತ್ತು ಮಠಗಳನ್ನು ಜಾಸ್ತಿ ಗುರು ಇಲ್ಲಿ. ಗುರು, ಫೈನಲಿ ಇವತ್ತು 5ನೇ ದಿನ ನಾವು ಹಂಪಿದಿಂದ ಬಿಟ್ಟಿದ್ದೇವೆ. 4 ದಿನ ಜರ್ನಿ ಮಾಡಿದ್ವಿ. 5ನೇ ದಿನಕ್ಕೆ ಇಲ್ಲಿ ರಟ್ಟೆಹಳ್ಳಿ ಬಂದ ತಲುಪಿಸಿದ್ದೇವೆ. ರಟ್ಟೆಹಳ್ಳಿದಲ್ಲಿ ನಮಗೆ ಚೈತನ್ ಬ್ರೋ ಸಿಕ್ಕಿದ್ದಾರೆ. ಚೈತನ್ ಬ್ರೋ ನಮ್ಗೆ ಆಂಜನೇಯ ಬೆಟ್ಟದಲ್ಲಿ ಸಿಕ್ಕಿದ್ರು. ಅವರು ಹೇಳಿದ್ರು ರಟ್ಟೆಹಳ್ಳಿದಲ್ಲಿ ಕಣಿವಿ ಅಂತ ಒಂದು ಪ್ಲೇಸ್ ಇದೆ ಬ್ರೋ, ಅದು ತುಂಬಾನೇ ಸಖತ್ತಾಗಿದೆ, ಅಲ್ಲಿ ತುಂಬಾನೇ ಹಿಸ್ಟ್ರಿಗಳ ಉಳಿದಿದೆ ಮತ್ತು ಅಲ್ಲಿ ತುಂಬಾನೇ ಜಾಗಗಳು ಇದೆ ಬ್ರೋ ನಮ್ಮ ಊರಲ್ಲಿ, ಬನ್ನಿ ಅಂತ ಕರೆದಿದ್ರು. ಇವತ್ತು 5ನೇ ದಿನ ಇಲ್ಲಿ ಬಂದಿದ್ದೀವಿ. ಇವಾಗ ಟೈಮಿಂಗು ಸುಮಾರು 6 ಗಂಟೆ ಆಗಿದೆ. ಇವಾಗ ಕಣಿವಿ ಕಡೆ ಹೊಂಟಿದ್ದೀವಿ. ಎಸ್ ಬ್ರೋ, ಕಣಿವಿ.
ಹಾಂ ಬ್ರೋ, ಫಸ್ಟ್ ಆಫ್ ಆಲ್ ನಮ್ಮ ಪವರ್ ಬ್ರೋ ಅವರಿಗೆ ರಟ್ಟೆಹಳ್ಳಿಗೆ welcome ಮಾಡ್ತಾ bro, Rattihalli welcome to Rattihalli bro.
Thanks bro. ಎಲ್ಲ ಹಾಂ,
ಈಗ ಸೀದಾ ಕಣಿವೆ ಹೋಗೋಣ. ಕಣಿವೆ ಹೋಗಿ ಕಣಿವೆಲಿ ಸ್ಟೇ ಆಗಿ ಬೆಳಗ್ಗೆ ನಾವು ಕಣಿವೆನ ಎಕ್ಸ್ಪ್ಲೋರ್ ಮಾಡ್ತೀವಿ,
ನಾಳೆ ಬೆಳಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಣಿವಿದ ಪೂರ್ತಿ ವಿಡಿಯೋ ಬರುತ್ತೆ ನಿಮಗೆ.
ಪೂರ್ತಿ ಎಕ್ಸ್ಪ್ಲೋರ್ ಮಾಡ್ತೀವಿ ಕಣಿವಿನ.
ಹಾಂ, ಅದರ ಜೊತೆ ನೆಕ್ಸ್ಟ್ ಬರೋದು ಮದಗ.
ಮದಗ.
ಹೊಸಬ್ರು ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಕಂಟೆಂಟ್ ಬರುತ್ತೆ, ಹೊಸ ಹೊಸ ಊರು, ಹೊಸ ಹೊಸ ಜಾಗ ಎಲ್ಲ ನೋಡೋಣ, ಎಲ್ಲ ಕಲಿಯೋಣ, ಹೊಸ ಜನರು ಮೀಟಪ್ ಆಗೋಣ. ಇವಾಗ ನಾವು ನೈಟ್ ಕ್ಯಾಂಪ್ ಮಾಡ್ತಿದ್ದೇವೆಲ್ಲ, ಅದಕ್ಕೆ ನೈಟ್ ಏನಾದರೂ ಮಾಡ್ಕೊಂಡು ತಿನ್ಬೇಕಲ್ಲ, ಅದಕ್ಕೆ
ಬಟ್ ಜಂಕ್ ಫುಡ್ ತಗೊಳಕ ಅಂತ ಬಂದೀವಿ, ಬಟ್ ನಮಗೆ ವೆಜಿಟೇಬಲ್ಸ್ ಐಟಮ್ಸ್ ಏನು ಸಿಗಲ್ಲ, ಹಂಗಾಗಿ ಯಾರು ತಿನ್ಬಿಡ್ರಿ ಜಂಕ್ ಫುಡ್.
ಜಂಕ್ ಫುಡ್ ಯಾರು ತಿನ್ನಕ್ಕೆ ಹೋಗ್ಬೇಡ್ರಿ, ಹೊರಗೆ ಬಿಡ್ಬೇಕಾ?
ಇಲ್ಲೇ ಸ್ಲಿಪ್ಪರ್ ಬಿಟ್ರಿ ಬಿಡ್ರಿ.
ಓಕೆ, ನೋಡಬೇಕು ಏನೇ.
ಏನ್ ಮ್ಯಾಗಿ ತಗೊಳ್ಳೋನು ಏನ್ ತಗೊಳ್ಳೋನು?
ಮ್ಯಾಗಿನಾ? ಮ್ಯಾಗಿ ತಗೊಳ್ಳಿ. ಎಲ್ಲಿದೆ ಅದು? ಫಾಸ್ಟ್ ಫುಡ್ ಇದೆ ಅಂತ ಹೇಳಿದ್ರಲ್ಲ,
ಅದಿಲ್ಲ ಬ್ರೋ, ಚೆಕ್ ಮಾಡಿದೆ.
ಇಲ್ಲಪ್ಪ. ಹ್ಞೂ ಹ್ಞೂ
ಬಟ್ ಅದು ನೋಡ್ರಿ ಜಂಕ್ ಫುಡ್ಸ್ ತಗೊಂಡ್ವಿ,
ಇವಾಗ ಅಂದ್ರೂ ಜಂಕ್ ಫುಡ್ ತಗೊಂಡೆವು ನಾವು, ಬ್ಯಾಡ ಬ್ಯಾಡ ಅಂದ್ರೂ ತಗೊಂಡೆವು.
ಮಕ್ಕಳೆಲ್ಲ ಮುಗಿ ಬಿದ್ಬಿಟ್ಟವ್ರು ನೋಡಿ.
ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಸಬ್ಸ್ಕ್ರೈಬ್ ಮಾಡಿರಿ.
Thank you.
Thanks bro, thanks. ಹಾಂ, ಆಂಜನೇಯ ಬೆಟ್ಟ.
ಕಂಡಿಡ್ಬಿಟ್ರು,
ಇವಾಗ ನಮ್ಮ ರಥ ತಗೊಂಡು ಇಲ್ಲಿಂದ ಜಾಗ ಖಾಲಿ ಮಾಡೋಣ, ಯಾಕಂದ್ರೆ ಜನರು ಬರೀ ಮುಖ ಮುಖ ನೋಡ್ತಿದ್ರೆ
ಮುಗಿ ಬೀಳ್ತವ್ರೆ, ಮುಗಿ ಬೀಳ್ತವ್ರೆ.
ಏನೋ ಗೊತ್ತಿಲ್ಲ ಗುರು, ಇವತ್ತ ಆ ರೀತಿ ಪ್ರೀತಿ ಕೊಡ್ತಾರೆ.
ಪ್ರೀತಿ ಕೊಡ್ತಾರೆ ಬ್ರೋ, ಹಂಗೆ ಹಂಗೆ ಪ್ರೀತಿ ಕೊಡ್ತಾರೆ. ರಟ್ಟಿಹಳ್ಳಿ ಜನ ಅಂದ್ರೆ ಹಂಗೆ.
ರಟ್ಟೆಹಳ್ಳಿ ಜನ ಅಂದ್ರೇನೆ ಉಕ್ಕಿ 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 ಪ್ರೀತಿ ಕೊಡ್ತಾರೆ.
ಹಂಗೆ ಉಕ್ಕಿ ಉಕ್ಕಿ ಕೊಡ್ತೀನಿ. ಹೋಗೋಣ ಬ್ರೋ.
ಇಲ್ಲಿ ನೋಡ್ರಿ ನಮ್ಮ ರಥ.
ಸ್ಟ್ಯಾಂಡ್ ಮುರ್ಕೊಂಬಿಟ್ಟಾರ ಇವತ್ತು.
ಇವತ್ತ ಬೆಳಗ್ಗೆ ನಾಷ್ಟ ಮಾಡ್ಬೇಕಾದ್ರೆ ಸ್ಟ್ಯಾಂಡೇ ಮುರಿತ್ರಿ.
ಸ್ಟ್ಯಾಂಡ್ ಮುರ್ಕೊಂಬಿಟ್ಟಾರೆ.
ಅದು ಗ್ಯಾಸ್ ವೆಲ್ಡಿಂಗ್ ಹೊಡ್ಸಿನಿ, ಗ್ಯಾಸ್ ವೆಲ್ಡಿಂಗ್ ಹೊಡ್ಸಿದ್ವಿ ಅಂದ್ರೂ ಮುರಿದು ಹೋಗ್ಯದ. ಬೆಳಗ್ಗೆ ನೋಡ್ಬೇಕು ಯಾವ ರೀತಿ ಏನು ಮ್ಯಾನೇಜ್ ಆದ್ರು ಏನಾದರೂ ಮ್ಯಾನೇಜ್ ಮಾಡಿಕೊಂಡು ಸ್ಟ್ಯಾಂಡ್ ಹಾಕ್ಕೋಬೇಕು. ಇವಾಗೆಲ್ಲ ತಗೊಂಡು ನೈಟ್ ಈ ರೀತಿ ಹಾದಿ ಇದೆ. ಉಂಟು
ಎಲ್ಲಿ ಇದ್ರಾಗ
ಅದ್ರಾಗ. ಇವಾಗ ಮ್ಯಾಗಿ ಮಾಡ್ಕೊಂಡು ತಿನ್ನಾಕ್ತೀವಿ. ಏನೋ ತಿನ್ನಾಕ್ತಿಲ್ಲ, ಜಸ್ಟ್ ಮ್ಯಾಗಿ ಮಾಡ್ಕೊಳಕತ್ತೀವಿ.
ಮಾಡಾಕತ್ತಿ.
ಇನ್ನು ಮಾಡ್ಕೋಬೇಕು. ನಮ್ಮ ಮ್ಯಾಗಿ ರೆಡಿ ಆಗ್ತಿದೆ. ಇವಾಗ ಮಕ್ಕೋತೀವಿ. ಈ ರೀತಿ ನಮ್ಮ ಕ್ಯಾಂಪ್ ಇದೆ. ಬೆಳಗ್ಗೆ ಇಲ್ಲಿಂದ ಒಂದು ನೇಚರ್ ಯಾವ ರೀತಿ ಇರುತ್ತೆ ಅಂತ ಬೆಳಗ್ಗೆ ತೋರಿಸ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಗುಡ್ ನೈಟ್.
ಶುಭರಾತ್ರಿ, ಗುಡ್ ನೈಟ್.